ಒಂದು ತಿಂಗಳೊಳಗಾಗಿ ಪ್ರಗತಿ ಪಥ ರಸ್ತೆ ಯೋಜನೆಯನ್ನು ಜಾರಿಗೊಳಿಸಲಾಗುತ್ತದೆ. ಅದಕ್ಕಾಗಿ ಐದು ಸಾವಿರದ ನೂರ ತೊಂಬತ್ತು ಕೋಟಿ ಖರ್ಚು ಮಾಡಲಾಗುತ್ತಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ನಿನ್ನೆ ಗ್ರಾಮ ಸ್ವರಾಜ್ ಪ್ರತಿಷ್ಠಾನ ಹಮ್ಮಿಕೊಂಡಿದ್ದ ಹೊಂಬೆಳಕು ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿದರು.
ನಮ್ಮ ಕ್ರೀಡಾ ರಾಜ್ಯಪಾಲರು ಶ್ರೀಯುತ ಕಿಶೋರ್ ಆಳ್ವ ಇವರಿಗೆ ಪ್ರತಿಷ್ಠಿತ
ಮೂಡಬಿದ್ರೆ ಶಾಸಕರಾದ ಉಮಾನಾಥ್ ಕೋಟೆ ಅವರು.
ಬಳಿಕ ಪ್ರಿಯಾಂಕ್ ಖರ್ಗೆ, ರಾಜ್ಯದಲ್ಲಿ ಪ್ರಗತಿ ಪಥ ರಸ್ತೆ ಯೋಜನೆಯಡಿ ರಾಜ್ಯದಲ್ಲಿ ಏಳು ಸಾವಿರದ ನೂರ ಹತ್ತು ಕಿಲೋಮೀಟರ್ ಹಾಗೂ ಕಲ್ಯಾಣ ಪಥದಡಿ ಒಂದು ಸಾವಿರ ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಪಡಿಸಲಾಗುತ್ತಿದೆ.
ಜನಕ್ಕಿಂತ
ಕಲ್ಯಾಣ ಪಥ ಯೋಜನೆಗಾಗಿ ಒಂದು ಸಾವಿರ ಕೋಟಿ ವೆಚ್ಚ ಮಾಡಲಾಗುತ್ತಿದೆ. ಪ್ರಾಕೃತಿಕ ವಿಕೋಪದಿಂದ ಹಾಳಾಗಿರುವ ಗ್ರಾಮೀಣ ರಸ್ತೆಗಳ ದುರಸ್ತಿಗೆ ಪ್ರತಿ ಕ್ಷೇತ್ರಕ್ಕೆ ಹತ್ತು ಕೋಟಿಯಂತೆ ನೂರ ಎಂಬತ್ತೊಂಬತ್ತು ಕ್ಷೇತ್ರಗಳಿಗೆ ಒಂದು ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ಬಿಡುಗಡೆ ಮಾಡಲಾಗಿದೆ ಎಂದು ವಿವರಿಸಿದರು.
ಮುಂದಿನ ಶನಿವಾರ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಖರ್ಗೆ ಸಾಹೇಬರು ಅದಕ್ಕೆ ಚಾಲನೆ ಕೊಡಲಿದ್ದಾರೆ. ಮೊನ್ನೆ ಬಿದ್ದಂತ ಧಾರಾಕಾರ ಮಳೆಯಿಂದ ಎಲ್ಲ ಗ್ರಾಮೀಣ ರಸ್ತೆ ಹಾಳಾಗಿದೆ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ರೂಪಾಯಿ ಅಂದ್ರೆ ನೂರ ಎಂಬತ್ತೊಂಬತ್ತು ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ ಹತ್ತತ್ತು ಕೋಟಿ ರೂಪಾಯಿಯನ್ನ ಆಗ್ಲೇ ಬಿಡುಗಡೆ ಮಾಡಿ ಇವತ್ತು ಕೆಲಸ ಪ್ರಾರಂಭ ಕೆಲವು ಕಡೆ ಆಗಿದೆ.
ಅವರ ಮಾಲಕತ್ವದ ಕೋಣೆಗಳು
ಇದೇ ವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ವಿಧಿಗಾಗಿ ಹೋರಾಡಬಲ್ಲೆವು ಎಂಬ ನೆಲೆಯಲ್ಲಿ ಸೈನಿಕರ ಸಂಸದೀಯ
ತುಳುನಾಡಿನ ಸಂಸ್ಕೃತಿಯ ಫೌಂಡೇಶನ್ ರಿಜಿಸ್ಟರ್ ಅಧ್ಯಕ್ಷರಾದ ಶ್ರೀ ರಕ್ಷಿತ್
ಕಿಶೋರ್ ಕುಮಾರ್ ಅವರು ನಮ್ಮ ಅಂದಿನ ನಮ್ಮ ಹಿರಿಯರ ಎಂಬಂತಹ ಸಂವಿಧಾನದ ಪೀಠ ನಾಯಕತ್ವದ ಮೇಲೆ ಸಾಗಿ ಬರುತ್ತಿರುವ ಮುನ್ನೂರ ಅರವತ್ತೈದು ಇದೆಲ್ಲವನ್ನ ಕಂಡುಕೊಂಡು ಸಾಗಿ ಬರುತ್ತಿರುವಂತಹ ಕಾರ್ಕಳದ ಕೊಕ್ಕಂದೂರು ಕೃಷಿಕರ ಮನೆಯಲ್ಲಿ ಡೊಳ್ಳು ಇದೆಲ್ಲವನ್ನ ಸಲ್ಲಿಸಿಕೊಂಡು ಸಾಗಿ ಬರುವ ವಿಧಾನ ಜನ ಒಂದೆಡೆಯಿಂದ ಮತ್ತೊಂದು ಕಡೆಗೆ ಹೋಗುತ್ತಿದ್ದರು.
ಸೇರಿಕೊಳ್ತಾ ಇದ್ದಾರೆ.
ನೋಡಿ.